ಇಷ್ಟು ದಿನ ಸೈಲೆಂಟ್ ಆಗಿದ್ದ ಹೈಟೆಕ್ ವಂಚಕಿ ಕೇಸ್ ಮತ್ತೆ ಭಾರಿ ಹವಾ ಕ್ರಿಯೇಟ್ ಮಾಡ್ತಿದೆ. ಗೋಲ್ಡ್ ವಂಚಕಿ ಐಶ್ವರ್ಯ ಗೌಡ ವಂಚನೆ ಕೋಟೆಯೊಳಗೆ ಇಡಿ ಅಧಿಕಾರಿಗಳು ಬೇಟೆಗೆ ಇಳಿದಿದ್ದಾರೆ. ನನಗೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಗೊತ್ತು ಅಂತ ಇದ್ದ ಚಿನ್ನದ ಕಳ್ಳಿ ಇದೀಗ ಇಡಿ ಬಲೆಗೆ ಬಿದ್ದಿದ್ದಾಳೆ.
ಗೋಲ್ಡ್ ಫ್ರಾಡ್ ಕೇಸಲ್ಲಿ ಇಡಿ ಬಲೆಗೆ ಬಿದ್ದ ಐಶ್ವರ್ಯ. ಗೋಲ್ಡ್ ವಂಚಕಿ ಐಶ್ವರ್ಯ ಗೌಡ ಹೈ ಕ್ಲಾಸ್ ಕುಳಗಳನ್ನ ನೈಸ್ ಮಾಡಿ ತನ್ನ ತೆಕ್ಕೆಗೆ ಬೀಳಿಸಿಕೊಳ್ತಾ ಇದ್ರು. ನೌಟಂಕಿ ಮಾತುಗಳ ಮೂಲಕವೇ ಕೋಟಿ ಕೋಟಿ ಕುಳಗಳನ್ನ ಕೆಡ್ಡಕ್ಕೆ ಬೀಳಿಸ್ಕೊಳ್ತಾ ಇದ್ರು. ಇಷ್ಟು ದಿನ ಜಾಲಿಯಾಗಿ ಓಡಾಡ್ಕೊಂಡಿದ್ದ ಚಿನ್ನದ ಕಳ್ಳಿ ಇದೀಗ ಇಡಿಗೆ ಲಾಕ್ ಆಗಿದ್ದಾರೆ. ನಿನ್ನೆ ಬೆಳ್ಳಂಬೆಳಗ್ಗೆ ಐಶ್ವರ್ಯ ಮನೆಗೆ ಎಂಟ್ರಿ ಕೊಟ್ಟ ಇಡಿ ಅಧಿಕಾರಿಗಳು ಸತತ 12 ಗಂಟೆಗೂ ಹೆಚ್ಚು ಕಾಲ ಪರಿಶೀಲನೆ ಮಾಡಿದ್ದಾರೆ. ಐಶ್ವರ್ಯಾಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಬಂಗಾರದ ನಯವಂಚಕಿಯನ್ನ ಅರೆಸ್ಟ್ ಮಾಡಿ ಅಧಿಕಾರಿಗಳು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಐಶ್ವರ್ಯ ಗೌಡ ವಿರುದ್ಧ ವಂಚನೆ ದೂರು ನೀಡಿದ ಶಿಲ್ಪಾ ಗೌಡ ಮನೆಯಲ್ಲೂ ಇಡಿ ಶೋಧ ಮಾಡಿದೆ. ರಾಜರಾಜೇಶ್ವರಿ ನಗರದ ವಿವೇಕಾನಂದ ಪಾರ್ಕ್ ಬಳಿ ಇರೋ ಶಿಲ್ಪಾ ನಿವಾಸದಲ್ಲಿ ದಾಖಲೆಗಳನ್ನ ಹುಡುಕಾಡಿದ್ದಾರೆ. ಇನ್ನು ಬಂಗಾರದ ಕಳ್ಳಿ ಐಶ್ವರ್ಯ ಗೌಡರನ್ನ ತಡರಾತ್ರಿ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಿ ಇಡಿ ಅಧಿಕಾರಿಗಳು 14 ದಿನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಇಂದಿನಿಂದ ಐಶ್ವರ್ಯ ಗೌಡ ಅಸಲಿ ತನಿಖೆ ಶುರುವಾಗಲಿದ್ದು ಫುಲ್ ಡ್ರಿಲ್ ಮಾಡಲಿದ್ದಾರೆ. ಬಿಲ್ಡಪ್ ರಾಣಿ ಐಶ್ವರ್ಯ ಫ್ರಾಡ್ ಕೇಸ್ ಹಿಸ್ಟರಿಗೆ ಕೈ ಹಾಕಿರೋ ಇಡಿ ಅಧಿಕಾರಿಗಳಿಗೆ ಇನ್ನಷ್ಟು ಮಾಹಿತಿ ಸಿಗುತ್ತಾ? ಐಶ್ವರ್ಯ ಮನೆಯಲ್ಲಿ ವಶಕ್ಕೆ ಪಡೆದ ದಾಖಲೆಗಳಲ್ಲಿ ವಂಚನೆ ಬಯಲಾಗುತ್ತಾ? ಚಿನ್ನ ನುಂಗಿದ ಮತ್ತಷ್ಟು ತಿಮಿಂಗಿಲಗಳ ಹೆಸರುಗಳು ಹೊರಬೀಳುತ್ತಾ ಕಾದು ನೋಡಬೇಕಾಗಿದೆ. Ajay Gowda, crime bureau, guarantee news.